ಅಕ್ಷತಾ, ನಿನ್ನ ಪೂರ್ತಿ ಹೆಸರು ಹೇಳಿ ಪರಿಚಯ ಮಾಡಿ.
ಹಾಂ.
ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ನಿನಗೇನು ಸಮಸ್ಯೆಗಳಿದ್ವು, ಧ್ಯಾನಕ್ಕೆ ಬಂದ ಮೇಲೆ ಏನೇನು ಚೇಂಜಸ್ ಆದಿ, ಅದನ್ನೆಲ್ಲವನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಮ್ಮ.
ನನ್ನ ಹೆಸರು ಅಕ್ಷತಾ ಲಕ್ಷ್ಮಣ್ ನಾಡಗೋಡ್. ನಾನು 10ಕ್ಕೆ 4 ತಿಂಗಳಾತು ಧ್ಯಾನಕ್ಕೆ ಬಂದೆ. ನಾವು ಫಸ್ಟ್ ಧ್ಯಾನಕ್ಕೆ ಬರೋಕ್ಕಿಂತ ಫಸ್ಟ್ ನಮ್ಗೆ ಧ್ಯಾನ ಅಂದ್ರೆ ಗೊತ್ತಿತ್ತು, ಸಂಕಲ್ಪ ಅಂದ್ರೂ ಗೊತ್ತಿತ್ತು. ಆದ್ರೆ ಸಂಕಲ್ಪವನ್ನು ಮಾಡೋದ್ರಿಂದ ನಮ್ಮ ಜೀವನಕ್ಕೆ ಹೆಂಗೆ ಹೆಲ್ಪ್ ಆಕೈತಿ, ನಾವು ಎಕ್ಸಾಮ್ಗೆಲ್ಲ ಹೆಂಗೆ ಹೆಲ್ಪ್ ಆಕೈತಿ ಅನ್ನೋದು ಗೊತ್ತಿದ್ದಿರ್ಕಿಲ್ಲ. ಮತ್ತು ಧ್ಯಾನಕ್ಕೆ ಬಂದ ಕೂಡಲೇ ನಮ್ಮ ಏಕಾಗ್ರತೆ ಹೆಚ್ಚಾಗೈತಿ. ಮತ್ತು ವಾಟರ್ ಥೆರಪಿ ಮಾಡೋದ್ರಿಂದ ನಾವು ಬಾಂಧವ್ಯಗಳನ್ನ ಬೆಳೆಸ್ಕೋಬಹುದು, ನಮ್ಮ ಯಾವುದೇ ಸಮಸ್ಯೆಯನ್ನು ನಾವು ಹೋಗಲಾಡಿಸ್ಬಹುದು. ಮತ್ತು ಇದನ್ನು ಮಾಡೋದ್ರಿಂದ ಏನಾಕೈತಿ ಅಂದ್ರೆ ಕಾನ್ಫಿಡೆನ್ಸ್ ಬೆಳಿತೈತಿ, ಆತ್ಮವಿಶ್ವಾಸ ವೃದ್ಧಿ ಆಗ್ತೈತಿ, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ಇರ್ತೀವಿ. ಮತ್ತು ನಾವು ಓದಿದಂಥ ಎಲ್ಲ ವಿಷಯಗಳು ಸಂಪೂರ್ಣವಾಗಿ ನೆನಪು ಉಳಿದವು. ಕ್ಲಾಸ್ದಾಗೆಲ್ಲ ನಾವು ಮೈಂಡ್ಫುಲ್ನಾಗಿರ್ತೀವಿ ಮತ್ತು ಎಲ್ಲ ಮಾಡುವಂಥ ಕೆಲಸಗಳು ಮೈಂಡ್ಫುಲ್ ಆಗಿರ್ತವೆ. ಮತ್ತು ನಮಗೆ ಇದನ್ನು ಮೆಡಿಟೇಷನ್ ಮಾಡೋದ್ರಿಂದ ನಾವು ಜಾಸ್ತಿ ಯಾರ ಜೊತೆನೂ ಮಾತಾಡ್ಬೇಕಂತ ಅನ್ಸೋದೇ ಇಲ್ಲ. ಮತ್ತು ನಮ್ಮ ನಮ್ಮ ಪಾಡಿಗೆ ನಾವು ಇದ್ರೆ ಸಾಕು ಅಂತ ಅನ್ಸ್ತತಿ. ಯಾರು ಏನಾರ ಬೇರೆದವ್ರ ಬಗ್ಗೆ ಕೆಟ್ಟದೈತಿ ಮಾತಾಡಕತ್ರ ಸುಮ್ಮನೆ ಒಂದು ಸ್ಮೈಲ್ ಮಾಡಿ ಸುಮ್ಮನೆ ಆಗಿಬಿಡ್ತೀವಿ. ಯಾಕಂದ್ರೆ ಅಂಥದ್ದೆಲ್ಲ ಮಾತಾಡೋಕೆ ನಮ್ಗೆ ಇಷ್ಟನೇ ಆಗೋದಿಲ್ಲ ಅಂತ ಹೇಳ್ಬೋದು.
Super super. ಈ ಓದಿನ ವಿಚಾರದಾಗ ಎಷ್ಟು ಹೆಲ್ಪ್ ಆಗೈತ್ವ ಇದು ನಿನಗೆ?
ಓದಿನ ವಿಷಯ ಅಂದ್ರೆ ನಾವು ಫಸ್ಟ್ ಬುಕ್ಕಾದಿ ಹಿಡಿದ್ರೆ ಆಲೋಚನೆಗಳು ಒಂದು 50% ಆಲೋಚನೆಗಳೆಲ್ಲ ಬರ್ತಿದ್ವು.
ಹ್ಞೂ.
ಆದರೆ ಈಗ ಮೆಡಿಟೇಷನ್ಗೆ ಬಂದ ಮ್ಯಾಗಂದ್ರೆ ಏನಂತಂದ್ರೆ ನಮ್ಗೆ ಓದಿದಂಥ ಎಲ್ಲ ವಿಷಯಗಳು ನೆನಪಿನಾಗ ಉಳಿತಾವೆ. ಮತ್ತು ನಾವು ಫುಲ್ ಡೀಪಾಗಿ ಮೆಡಿಟೇಷನ್ ಮಾಡೋದಾಗಿರ್ಬೋದು ಮತ್ತು ಬುಕ್ಕನ್ನೇ ಎಲ್ಲ ಡೀಪಾಗಿ ಓದ್ತೀವಂತ ಹೇಳ್ಬೋದು.
ಸೂಪರ್. ಎಲ್ಲ ಸುಲಭವಾಗಿ ನೆನಪು ಉಳಿತಾವೆ ಈಗ.
ಹಾಂ.
ಬೇರೆ ಸ್ಟೂಡೆಂಟ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂದ್ರೆ ಮೆಡಿಟೇಷನ್ ಮಾಡೋದ್ರಿಂದ ನಮಗಂತೂ ಭಾಳ ಹೆಲ್ಪ್ ಆಗೈತಿ.
ಹ್ಞೂ.
ಮೆಡಿಟೇಷನ್ ಬರುವಂಥ ಮಾತು ಮೆಡಿಟೇಷನ್ ನಮ್ಗೆ ತಿಳ್ಕೊಂಡು ಮತ್ತು ಮೆಡಿಟೇಷನ್ ಬರೋದ್ರಿಂದ ಅವ್ರ ಜೀವನ ಸುಲಭ ಆಕೈತಿ. ಮತ್ತು ಅವ್ರು ಏನೇ ಕಷ್ಟಗಳು ಬಂದ್ರೂ ಎಲ್ಲ ನಿವಾರಣೆ ಆಗ್ತವೆ. ಎಕ್ಸಾಮ್ ಟೈಮ್ದಾಗಂತೂ ನಾವು ಏನಂತಂದ್ರೆ ಎಕ್ಸಾಮ್ದಾಗ ಹೆಂಗೆ ಆಕತಿ, ಆಮೇಲೆ ಎಕ್ಸಾಮ ಚಲೋ ಆಗ್ತದೆ, ಆಮೇಲೆ ಮತ್ತು ಟೈಮೆಲ್ಲ ನಮ್ಗೆ ಮ್ಯಾನೇಜ್ಮೆಂಟ್ ಆಕೈತೋ ಇಲ್ಲ ಅಂತ ಅಂದ್ಕೊಂಡಿದ್ವಿ.
ಹ್ಞೂ.
ಆದರೆ ಎಕ್ಸಾಮ್ದಾಗ ನಮಗೆ ಇಷ್ಟು ನಮಗೆ ಯೂನಿವರ್ಸಿಗೆ ಕನೆಕ್ಟ್ ಆಗೋದು ಎಷ್ಟು ಹೆಲ್ಪ್ ಆಗೈತೆ ಅಂದ್ರೆ ನಾವು 2 ತಾಸು 3 ತಾಸು ಎಕ್ಸಾಮ್ ಐತೆ ಅಂತಂದ್ರೆ 2 ತಾಸಿಗೆ ಎಕ್ಸಾಮ್ ಮುಗಿಸಿ ಕುಂಡಿರ್ತೇವೆ. ಮತ್ತು ಎಲ್ಲ ಕ್ವಶನ್ಸು ಟಚ್ ಮಾಡ್ತೀವಿ. ನಮ್ಗೆ ಟೈಮ್ ಸಾಲುದಿಲ್ಲ ಅಂತ ಹೇಳುವುದೇ ಇಲ್ಲ. ಮತ್ತು ನಮಗೆ ನಾವು ಆ್ಯನ್ಯುವಲ್ ಎಕ್ಸಾಮ್ ಬರ್ಯಾಕೆ ಹೋದ್ರೆ ನಮ್ಗೆ ಆ್ಯನ್ಯುವಲ್ ಎಕ್ಸಾಮ್ ಬರ್ಯಾಕೆ ಹೊಂಟೀವಿ ಅಂತೇಳಿ ಅನ್ಸೋದೇ ಇಲ್ಲ. ಯಾಕಂದ್ರೆ ಅಷ್ಟು ನಮಗೆ ಕಾನ್ಫಿಡೆನ್ಸ್ ಬಂದೈತಿ ನಮ್ಮ ಮ್ಯಾಲೆ ನಮಗೆ. ಇನ್ನೂ ಎಲ್ಲರೂ ಇದು ಮೆಡಿಟೇಷನ್ಗೆ ಜಾಯಿನ್ ಆಗೋದ್ರಿಂದ ಅವರ ಜೀವನ ವೃದ್ಧಿ ಆಗ್ತೈತಿ. ಮತ್ತು ಒಳ್ಳೆ ಏನೇ ಕಷ್ಟ ಬಂದ್ರೂ ಅವನ್ನೆಲ್ಲ ನಾನು ಫಿಯರ್ ಇಲ್ದನ ಅವನ್ನೆಲ್ಲ ನಾನು ನಿಭಾಯಿಸ್ತೀನಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಬರ್ತದೆ ಅಂತ ಹೇಳ್ಬೋದು.
ಸೂಪರ್ ಮಾ, ಸೂಪರ್. ವಿಜಯಲಕ್ಷ್ಮಿ, ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ನಿನ್ನಲ್ಲಿ ಏನೇನು ಬದಲಾವಣೆ ಇತ್ತು, ಏನೇನು ಇವಾಗ ಚೇಂಜ್ ಅದ, ನಿನ್ನ ಪೂರ್ತಿ ಹೆಸರು ಹೇಳಿ. ಸೊ ಮೆಡಿಟೇಷನ್ಗೆ ಬಂದಮೇಲೆ ನಿನ್ನಲ್ಲಿ ಏನೇನು ಬದಲಾವಣೆ ಆಗಿದೆ ಹೇಳವ್ವ.
ನನ್ನ ಹೆಸರು ವಿಜಯಲಕ್ಷ್ಮಿ ಬಸಪ್ಪ ಅರಳಿಕಟ್ಟಿ ರೀ. ನಾನು ಈ 10ನೇ ತರಗತಿಗೆ ಈ ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆದ್ನಿ. ಈಗ ಮೆಡಿಟೇಷನ್ ಕ್ಲಾಸಿಗೆ ಜಾಯ್ನ್ ಆಗಿ ಹಾಂ, 4 ತಿಂಗಳದು ಆಗೈತೆ ರೀ.
ಒಂದು 4.5 ತಿಂಗಳಾಗೈತಿ ಈಗ. ಹ್ಞೂ. ಹ್ಞೂ.
ಆದ್ರೆ 4 ತಿಂಗಳಾದರೂ ನಾವು ಇದ್ರೊಳಗೆ ರೀ ಏಕಾಗ್ರತೆಯಿಂದ ಮೊದಲು ನಾವು ಕ್ಲಾಸ್ನಾಗ ಕುಂತ್ರೆ ಯಾವುದೇ ಸರ್ ಏನರ ಹೇಳಾಕತ್ರ ರೀ, ನಮ್ಗೆ ಆಲೋಚನೆಗಳು ಬರ್ತಿದ್ವು ರೀ. ನಾವು ಕ್ಲಾಸ್ನಾಗ ಕುಂತರು ನಮ್ಮ ಮನಸ್ಸು ಕ್ಲಾಸ್ನಾಗ ಕುಂದಿರ್ತಿರ್ಕಿಲ್ಲ ರೀ. ಅಂದ್ರೆ ಏನರ ಆಲೋಚನೆ ಬರ್ತಿದ್ವು ರೀ.
ಹ್ಞೂ.
ಆ ಆಲೋಚನೆಯನ್ನು ನಮ್ಗೆ ಕಾನ್ಸಂಟ್ರೇಟ್, ಏಕಾಗ್ರತೆಯನ್ನು ಹೆಚ್ಚಿಸ್ತಾ ಹೋಯ್ತು ರೀ ಈ ಮೆಡಿಟೇಷನ್ ಅನ್ನೋದು ರೀ. ಆಮೇಲೆ ಮೆಡಿಟೇಷನ್ ನಾವು ಮೊದಲು ಕಲ್ತಿದ್ವಿ, ಆದ್ರೆ 5 ನಿಮಿಷವಾಗಿ ಕಲ್ತಿದ್ವಿ. ಆದರೆ ಈಗ ಆನಾಪಾನಸತಿ ಧ್ಯಾನ ಮತ್ತು ಈ ಥರ ದೀರ್ಘ ಉಸಿರದಿಂದ ನಮಗೆ ಏಕಾಗ್ರತೆ ಹೆಚ್ಚಾಕತ್ರಿ.
ಹ್ಞೂ.
ನಾವು ಏನೋ ಸೇವನೆ ಅದು ಮಾಡಾಕತ್ರ, ಮೈಂಡ್ಫುಲ್ದಿಂದ ಸೇವನೆ ಮಾಡ್ರೆ ನಮಗೆ ಅದರಿಂದ ಒಂದು ಒಳ್ಳೆ ಇದು ಸಿಗ್ತೈತ್ರಿ. ಆಮೇಲೆ ನಾವು ಏನರ ಮೊದಲು ರೀ ನಾವು ಇದು ನೆನಪಿನ ಶಕ್ತಿ ನಮಗೆ ಕಡಿಮೆ ಇತ್ತು ರೀ.
ಹ್ಞೂ.
ನೆನಪಿನ ಶಕ್ತಿ ನಾವು ಭಾಳ 5-6 ತಾಸು ಗಟ್ಲೆ ಓದಿರು ನೆನಪು ಉಳಿತಿರ್ಕಿಲ್ಲ ರೀ. ಈಗ ನಾವು 1 ಗಂಟೆ 2 ಗಂಟೆ ಓದಿ ಉಳ್ಕಾದ ಟೈಮ್ದಾಗ ಏನೋ ಮಾಡಿರು ರೀ, ನಮಗೆ ನೆನಪಿನ ಶಕ್ತಿಯನ್ನು ಹೆಚ್ಚಿಸ್ತಾ ಇದೆ ರೀ. ಮತ್ತು ಯಾವುದೇ ಕೂಡ ಯಾರ್ದು ಕೂಡ ಜಗಳ ಮಾಡೋಕ್ಕಾಗಂಗಿಲ್ಲ ರೀ. ಎಲ್ಲಾರು ಕೂಡ ಖುಷಿಯಾಗಿರ್ತೇವೆ ರೀ. ಯಾರೋ ಎಲ್ಲ ಯಾವ ಯಾವ ಫ್ರೆಂಡ್ಸ್ ಕೂಡ ಜಗಳ ಮಾಡ್ರು ಹೊಳ್ಳಿ ನಾವು ಅವ್ರಿಗೆ ಸಾರಿ ಕೇಳಿ ಒಂದು ಈ ಮನೋಭಾವ, ಆ ಥರ ಮನೋಭಾವ ಬರ್ತೈತೆ ರೀ. ಯಾರೋ ಏನೋ ತಪ್ಪು ಮಾಡ್ರೆ ನಾವು ಸಾರಿ ಕೇಳಿ ಆ ಬಾಂಧವ್ಯವನ್ನು ಇನ್ನೂ ಇಟ್ಕೋಬೇಕು ಅನ್ನೋ ಥರ, ಸಾರಿ ಕೇಳಿ ಆ ಬಾಂಧವ್ಯನ ಇಟ್ಕೊಂತರ ಇದು.
Super super. Exam ಹೆಂಗೆ ಮಾಡಿವ? ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ಏನು ಹೆಲ್ಪ್ ಆಯ್ತೈತೆ ನಿನಗೆ?
ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ನಾವು ಎಕ್ಸಾಮ್ ಅಂದ್ರೆ 10th exam ಅಂದ್ರೆ ರೀ, ನಾವು ಯಾವ ಏನೋ ಭಾಳ ಇದು ಸ್ಟ್ರಿಕ್ಟ್ ನಡಿತಾವೆ, ಆ ಥರ ಸ್ಟ್ರಿಕ್ಟ್ ನಡೆಯತ್ತವೆ ರೀ. ಆದರೆ ನಮ್ಗೆ ಅದರಿಂದ ನಮ್ಮ ಅಂದ್ರೆ ಅಲ್ಲಿ ಹೋಗ್ದಿಂದ ನಮ್ಗೆ ಮನಸ್ಸು ಗೊಂದಲ ಆಕತಿ. ನಮ್ಗೆ ಓದಿದ್ದೆಲ್ಲ ಅಲ್ಲಿ ನೆನಪು ಉಳಿತತೆ ಇಲ್ಲೋ, ಈ ಥರ ಎಲ್ಲ ನೆನಪು ಉಳಿದಿದ್ದು ಆ ಥರ ಅಲ್ಲಿ ಬರಿತೇವೋ ಇಲ್ಲೋ, ಬರೆದಿದ್ದು ನಾವು ಫಾಸ್ಟಾಗಿ ಬರೆದಿದ್ದು ನಾವು ಎಲ್ಲನೂ ಅವನ್ನ ಕರೆಕ್ಟಾಗಿ ಬರೆದು ಎಲ್ಲ ಪೂರ್ಣ ಮುಗಿಸ್ತೇವೋ ಇಲ್ಲೋ ಅದೇ ಟೈಮ್ದಾಗ ಅಂತೇಳಿ ಗೊಂದಲಗಳಿದ್ದು ರೀ.
ಹ್ಞೂ.
ಆ ಗೊಂದಲ ಎಲ್ಲ ದೂರ ಆದವು ರೀ.
Super super. ಅಂದರೆ ಏನೂ ಗಾಬರಿ ಗೊಂದಲ ಯಾವುದೂ ಇಲ್ಲ ಇವಾಗ, ಸರಳವಾಗಿ ಬರೆದು ಬಂದಿರಿ.
ಇಲ್ಲ. ಹಾಂ ರೀ.
ಹ್ಞೂ, yes, okay, thank you. Akshata, ನಿನ್ನ ಪೂರ್ತಿ ಹೆಸರು ಹೇಳಿ ಪರಿಚಯ ಮಾಡಿ, ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ನಿನಗೇನು ಸಮಸ್ಯೆಗಳಿದ್ವು, ಧ್ಯಾನಕ್ಕೆ ಬಂದ ಮೇಲೆ ಏನೇನು ಚೇಂಜಸ್ ಆದಿ, ಅದನ್ನೆಲ್ಲವನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಮ್ಮ.
ಹಾಂ. ನನ್ನ ಹೆಸರು ಅಕ್ಷತಾ ಲಕ್ಷ್ಮಣ್ ನಾಡಗೋಡ್. ನಾನು 10ಕ್ಕೆ 4 ತಿಂಗಳಾತು ಧ್ಯಾನಕ್ಕೆ ಬಂದೆ. ನಾವು ಫಸ್ಟ್ ಧ್ಯಾನಕ್ಕೆ ಬರೋಕ್ಕಿಂತ ಫಸ್ಟ್ ನಮಗೆ ಧ್ಯಾನ ಅಂದ್ರೆ ಗೊತ್ತಿತ್ತು, ಸಂಕಲ್ಪ ಅಂದ್ರೂ ಗೊತ್ತಿದ್ರು. ಆದ್ರೆ ಸಂಕಲ್ಪವನ್ನು ಮಾಡೋದ್ರಿಂದ ನಮ್ಮ ಜೀವನಕ್ಕೆ ಹೆಂಗೆ ಹೆಲ್ಪ್ ಆಕ್ಕತಿ, ನಾವು ಎಕ್ಸಾಮ್ಗೆಲ್ಲ ಹೆಂಗೆ ಹೆಲ್ಪ್ ಆಕ್ಕತಿ ಅನ್ನೋದು ಗೊತ್ತಿದ್ದಿರ್ಕಿಲ್ಲ. ಮತ್ತು ಧ್ಯಾನಕ್ಕೆ ಬಂದ ಕೂಡಲೇ ನಮ್ಮ ಏಕಾಗ್ರತೆ ಹೆಚ್ಚಾಗೈತಿ. ಮತ್ತು ವಾಟರ್ ಥೆರಪಿ ಮಾಡೋದ್ರಿಂದ ನಾವು ಬಾಂಧವ್ಯಗಳನ್ನ ಬೆಳೆಸ್ಕೋಬಹುದು, ನಮ್ಮ ಯಾವುದೇ ಸಮಸ್ಯೆಯನ್ನು ನಾವು ಹೋಗಲಾಡಿಸ್ಬಹುದು. ಮತ್ತು ಇದನ್ನು ಮಾಡೋದ್ರಿಂದ ಏನಾಕೈತಿ ಅಂದ್ರೆ ಕಾನ್ಫಿಡೆನ್ಸ್ ಬೆಳಿತೈತಿ, ಆತ್ಮವಿಶ್ವಾಸ ವೃದ್ಧಿ ಆಗ್ತೈತಿ, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸ ನಂಬಿಕೆಯಿಂದ ಇರ್ತೀವಿ. ಮತ್ತು ನಾವು ಓದಿದಂಥ ಎಲ್ಲ ವಿಷಯಗಳು ಸಂಪೂರ್ಣವಾಗಿ ನೆನಪು ಉಳಿದವು. ಕ್ಲಾಸ್ದಾಗೆಲ್ಲ ನಾವು ಮೈಂಡ್ಫುಲ್ನಾಗಿ ಇರ್ತೀವಿ ಮತ್ತು ಎಲ್ಲ ಮಾಡುವಂಥ ಕೆಲಸಗಳು ಮೈಂಡ್ಫುಲ್ ಆಗಿರ್ತವೆ. ಮತ್ತು ನಮಗೆ ಇದನ್ನು ಮೆಡಿಟೇಷನ್ ಮಾಡೋದ್ರಿಂದ ನಾವು ಜಾಸ್ತಿ ಯಾರ ಜೊತೆನೂ ಮಾತಾಡ್ಬೇಕಂತ ಅನ್ಸೋದೇ ಇಲ್ಲ. ಮತ್ತು ನಮ್ಮ ನಮ್ಮ ಪಾಡಿಗೆ ನಾವು ಇದ್ರೆ ಸಾಕು ಅಂತ ಅನ್ಸ್ತತಿ. ಯಾರು ಏನಾರ ಬೇರೆದವ್ರ ಬಗ್ಗೆ ಕೆಟ್ಟದಾಗೈತಿ ಮಾತಾಡಕತ್ರ ಸುಮ್ಮನೆ ಒಂದು ಸ್ಮೈಲ್ ಮಾಡಿ ಸುಮ್ಮನೆ ಆಗಿಬಿಡ್ತೀವಿ. ಯಾಕಂದ್ರೆ ಅಂಥದ್ದೆಲ್ಲ ಮಾತಾಡೋಕೆ ನಮ್ಗೆ ಇಷ್ಟನೂ ಆಗೋದಿಲ್ಲ ಅಂತ ಹೇಳ್ಬೋದು.
Super super. ಈ ಓದಿನ ವಿಚಾರದಾಗ ಎಷ್ಟು ಹೆಲ್ಪ್ ಆಗೈತೆ ಇದು ನಿನಗೆ?
ಓದಿನ ವಿಷಯ ಅಂದ್ರೆ ನಾವು ಫಸ್ಟ್ ಬುಕ್ ಅದು ಹಿಡಿದ್ರೆ ಆಲೋಚನೆಗಳು ಒಂದು 50% ಆಲೋಚನೆಗಳೆಲ್ಲ ಬರ್ತಿದ್ವು.
ಹ್ಞೂ.
ಆದರೆ ಈಗ ಮೆಡಿಟೇಷನ್ಗೆ ಬಂದ ಮ್ಯಾಗ ಅಂದ್ರೆ ಏನಂತಂದ್ರೆ ನಮ್ಗೆ ಓದಿದಂಥ ಎಲ್ಲ ವಿಷಯಗಳು ನೆನಪಿನಾಗ ಉಳಿತಾವೆ. ಮತ್ತು ನಾವು ಫುಲ್ ಡೀಪಾಗಿ ಮೆಡಿಟೇಷನ್ ಮಾಡೋದಾಗಿರ್ಬೋದು ಮತ್ತು ಬುಕ್ಕನ್ನೇ ಎಲ್ಲ ಡೀಪಾಗಿ ಓದ್ತೀವಂತ ಹೇಳ್ಬೋದು.
ಸೂಪರ್. ಎಲ್ಲ ಸುಲಭವಾಗಿ ನೆನಪು ಉಳಿತಾವೆ ಈಗ.
ಹಾಂ.
ಬೇರೆ ಸ್ಟೂಡೆಂಟ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂದ್ರೆ ಮೆಡಿಟೇಷನ್ ಮಾಡೋದ್ರಿಂದ ನಮಗಂತೂ ಭಾಳ ಹೆಲ್ಪ್ ಆಗೈತಿ.
ಹ್ಞೂ.
ಮೆಡಿಟೇಷನ್ ಬರುವಂಥ ಮಾತು ಮೆಡಿಟೇಷನ್ ನಮ್ಗೆ ತಿಳ್ಕೊಂಡು ಮತ್ತು ಮೆಡಿಟೇಷನ್ ಬರೋದ್ರಿಂದ ಅವ್ರ ಜೀವನ ಸುಲಭ ಆಕೈತಿ. ಮತ್ತು ಅವ್ರು ಏನೇ ಕಷ್ಟಗಳು ಬಂದ್ರೂ ಎಲ್ಲ ನಿವಾರಣೆ ಆಗ್ತವೆ. ಎಕ್ಸಾಮ್ ಟೈಮ್ದಾಗಂತೂ ನಾವು ಏನಂತಂದ್ರೆ ಎಕ್ಸಾಮ್ದಾಗ ಹೆಂಗೆ ಆಕತಿ, ಆಮೇಲೆ ಎಕ್ಸಾಮ ಚಲೋ ಆಗ್ತದೆ, ಆಮೇಲೆ ಮತ್ತು ಟೈಮೆಲ್ಲ ನಮ್ಗೆ ಮ್ಯಾನೇಜ್ಮೆಂಟ್ ಆಕೈತೋ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಆದರೆ ಎಕ್ಸಾಮ್ದಾಗ ನಮಗೆ ಇಷ್ಟು ನಮಗೆ ಯೂನಿವರ್ಸಿಗೆ ಕನೆಕ್ಟ್ ಆಗೋದು ಎಷ್ಟು ಹೆಲ್ಪ್ ಆಗೈತೆ ಅಂದ್ರೆ ನಾವು 2 ತಾಸು 3 ತಾಸು ಎಕ್ಸಾಮ್ ಐತೆ ಅಂತಂದ್ರೆ 2 ತಾಸಿಗೆ ಎಕ್ಸಾಮ್ ಮುಗಿಸಿ ಕುಂಡಿರ್ತೇವೆ.
ಹ್ಞೂ.
ಮತ್ತು ಎಲ್ಲ ಕ್ವಶನ್ಸು ಟಚ್ ಮಾಡ್ತೀವಿ. ನಮ್ಗೆ ಟೈಮ್ ಸಾಲುದಿಲ್ಲ ಅಂತ ಹೇಳುವುದೇ ಇಲ್ಲ. ಮತ್ತು ನಮಗೆ ನಾವು ಆ್ಯನ್ಯುವಲ್ ಎಕ್ಸಾಮ್ ಬರ್ಯಾಕೆ ಹೋದ್ರೆ ನಮ್ಗೆ ಆ್ಯನ್ಯುವಲ್ ಎಕ್ಸಾಮ್ ಬರ್ಯಾಕೆ ಹೊಂಟೀವಿ ಅಂತೇಳಿ ಅನ್ಸೋದೇ ಇಲ್ಲ. ಯಾಕಂದ್ರೆ ಅಷ್ಟು ನಮಗೆ ಕಾನ್ಫಿಡೆನ್ಸ್ ಬಂದೈತಿ ನಮ್ಮ ಮ್ಯಾಲೆ ನಮಗೆ. ಇನ್ನೂ ಎಲ್ಲರೂ ಇದು ಮೆಡಿಟೇಷನ್ಗೆ ಜಾಯಿನ್ ಆಗೋದ್ರಿಂದ ಅವರ ಜೀವನ ವೃದ್ಧಿ ಆಗ್ತೈತಿ. ಮತ್ತು ಒಳ್ಳೆ ಏನೇ ಕಷ್ಟ ಬಂದ್ರೂ ಅವನ್ನೆಲ್ಲ ನಾನು ಫಿಯರ್ ಇಲ್ದನ ಅವನ್ನೆಲ್ಲ ನಾನು ನಿಭಾಯಿಸ್ತೀನಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಬರ್ತದೆ ಅಂತ ಹೇಳ್ಬೋದು.
ಸೂಪರ್ ಮಾ, ಸೂಪರ್.